ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈ ಹನಿ ಟ್ರ್ಯಾಪ್ ಪ್ರಕರಣ ಯಾವಾಗ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಉಂಟು ಮಾಡ್ತೋ, ಯಾವಾಗ ಟಿ ವಿ ಚಾನಲ್ಗಳಲ್ಲಿ ಮಾಧ್ಯಮಗಳಲ್ಲಿ ನಿರಂತರವಾಗಿ ಇದು ಪ್ರಸಾರ ಆಗೋದಕ್ಕೆ ಶುರುವಾಯಿತು, ಅವತ್ತಿನ ದಿನವೇ ನಾನು ವರದಿಯನ್ನು ಮಾಡಿದ್ದೆ, ಒಂದು ರಿಪೋರ್ಟನ್ನು ಮಾಡಿದ್ದೆ, ಒಂದು ವಿಡಿಯೋ ಮಾಡಿ ಈ ಒಂದು ಹನಿ ಟ್ರ್ಯಾಪ್ ಪ್ರಕರಣ ಯಾವ ಹಂತಕ್ಕೂ ಕೂಡ ಹೋಗೋದಿಲ್ಲ, ಇದು ಇಲ್ಲಿಯೇ ಮುಚ್ಚಿ ಹಾಕ್ತಾರೆ, ಯಾವ ನಾಯಕನ ಹೆಸರು ಕೂಡ ಹೊರಗಡೆ ಬರೋದಿಲ್ಲ, ಇದರಲ್ಲಿ ರಾಜಣ್ಣ ಅವರು ಹಿಟ್ ಆ್ಯಂಡ್ ರನ್ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನು ನಾನು ಅವತ್ತೇ ಹೇಳಿದ್ದೆ. ಯಾಕೆ ಅಂದರೆ ಇವರೆಲ್ಲರೂ ಸೇರಿಸಿ ಒಂದು ಸದಾರಮೆ ನಾಟಕವನ್ನು ಮಾಡ್ತಾ ಇದ್ದಾರೆ. ಯಾವ ಸದಾರಮೆ ನಾಟಕ ಅಂದರೆ ಜನರನ್ನು ಯಾಮಾರಿಸುವಂತಹ ನಾಟಕ. ಯಾಕೆಂದರೆ ಗೆಳೆಯರೆ, ಸದನದಲ್ಲಿ ಆಗಿರುವಂತಹ ಕೆಲ ವಿಚಾರಗಳು ಜನರಿಗೆ ಇನ್ನೂ ಕೂಡ ತಿಳಿದಿಲ್ಲ. ನಂದಿನಿ ಹಾಲಿನ ಬೆಲೆಯನ್ನು ಐದು ರೂಪಾಯಿ ಜಾಸ್ತಿ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ವಿದ್ಯುತ್ ದರವೂ ಕೂಡ ಜಾಸ್ತಿ ಆಗಿದೆ ಮತ್ತು ಎಲ್ಲ ಶಾಸಕರ ಸಂಬಳ ಡಬಲ್ ಆಗಿದೆ. ಈ ವಿಚಾರವನ್ನು ಜನರಿಂದ ಮುಚ್ಚಿಡೋದಕ್ಕೆ, ವಿಚಾರವನ್ನು ಡೈವರ್ಟ್ ಮಾಡೋದಕ್ಕೆ ಇವರೆಲ್ಲರೂ ಹೂಡಿರುವಂತಹ ಸದಾರಮೆ ನಾಟಕ ಅಂತ ನಾನು ಈ ಹಿಂದೆಯೇ ವರದಿ ಮಾಡಿದ್ದೆ. ನಾನು ಈ ಹಿಂದೆ ವರದಿ ಮಾಡಿದ್ದಾಗ ಕೆಲವರು ಅದಕ್ಕೆ ಕಮೆಂಟನ್ನು ಹಾಕಿದ್ರು. ಆ ಕಮೆಂಟ್ನಲ್ಲಿ ನೀವು ಆ ಮಹಾನಾಯಕನಿಂದ ದುಡ್ಡು ತಿಂದಿದ್ದೀರಾ, ನೀವು ಆ ಮಹಾನಾಯಕನ ಗುಲಾಮ ಅನ್ನುವಂತಹ ಕಮೆಂಟ್ಗಳು ಬಂದವು. ಆ ಕಮೆಂಟನ್ನು ನೋಡಿ ನಾನು ನಕ್ಕು ಸುಮ್ಮನಾದೆ. ಯಾಕೆಂದರೆ ಗೆಳೆಯರೆ, ನನಗೆ ಇದು ಗೊತ್ತಿತ್ತು, ಒಂದಲ್ಲ ಒಂದು ದಿನ ಇದು ಹೊರಗಡೆ ಬಂದೇ ಬರುತ್ತೆ ಅಂತ. ಆದರೆ ಇಷ್ಟು ಬೇಗ ಬರುತ್ತೆ ಅಂತ ಗೊತ್ತಿರಲಿಲ್ಲ ಗೆಳೆಯರೆ. ಈಗ ಈ ಹನಿ ಟ್ರ್ಯಾಪ್ ಪ್ರಕರಣದ ಅಸಲಿ ವಿಚಾರ ಹೊರಗಡೆ ಬಂದಿದೆ ಗೆಳೆಯರೆ. ನಾನು ಯಾವ ಆಧಾರದ ಮೇಲೆ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗೋದಿಲ್ಲ ಅಂತ ಹೇಳಿದ್ದೆ ಅಂದರೆ, ಈ ಹಿಂದೆ ನಾನು ಕೆಲವು ಟಿ ವಿ ಚಾನಲ್ಗಳಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಈ ತರಹದ ಪ್ರಕರಣಗಳ ವರದಿಯನ್ನು ಮಾಡಿದ್ದೆ. ಇದುವರೆಗೂ ಕೂಡ ಯಾವ ಪ್ರಕರಣವೂ ಕೂಡ ತಾರ್ಕಿಕ ಅಂತ್ಯವನ್ನು ಕಂಡಿಲ್ಲ. ಸೊ ಈ ಪ್ರಕರಣವೂ ಕೂಡ ಇದೇ ರೀತಿ ಆಗತ್ತೆ ಅಂತ ಹೇಳಿದ್ದೆ, ಈಗ ಅದೇ ರೀತಿಯಾಗಿದೆ. ಏ ಯಾಕೆ ಅಂದರೆ ಈಗ ನನ್ನ ಬಳಿ ಸಾಕ್ಷಿ ಇದೆ, ನನ್ನ ಬಳಿ ವಿಡಿಯೋ ಇದೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಂತಹ ರಾಜಣ್ಣ ಈಗ ಉಲ್ಟಾ ಹೊಡೆದಿದ್ದಾರೆ. ಎಸ್, ರಾಜಣ್ಣ ಈಗ ತುರ್ತು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಸುದ್ದಿಗೋಷ್ಠಿಯನ್ನು ನಡೆಸಿದಂತಹ ರಾಜಣ್ಣ, ನನ್ನ ಬಳಿ ಯಾವ ಸಾಕ್ಷಿಯೂ ಇಲ್ಲ, ನಾನು ಕಂಪ್ಲೇಂಟನ್ನು ಕೊಡ್ತೀನಿ, ಇದು ತನಿಖೆಯಾಗಲಿ ಅಂತ ಹೇಳಿದ್ದಾರೆ. ರಾಜಣ್ಣ ಅವರು ಈ ಹಿಂದೆ ಏನು ಹೇಳಿದ್ರು ಅಂತ ನೀವು ನೆನಪನ್ನು ಮಾಡ್ಕೊಳ್ಳಿ. ಈ ಹಿಂದೆ ರಾಜಣ್ಣ ಅವರು ಹೇಳಿದ್ದೇನು ಅಂದರೆ, ನನ್ನ ಬಳಿ ಒಂದು ವಿಡಿಯೋ ಇದೆ, ನನ್ನ ಬಳಿ ಹುಡುಗಿರು ಬಂದರು, ಆ ನಂತರದಲ್ಲಿ ಆ ಹುಡುಗ ಬಂದ, ಅವರನ್ನು ಹಿಡಿದು ನಾಲ್ಕು ತದುಕಿ ಆ ನಂತರದಲ್ಲಿ ಇದರ ಹಿಂದೆ ಯಾರಿದ್ದಾರೆ ಅನ್ನುವಂತಹ ಒಬ್ಬ ಪ್ರಭಾವಿ ಕೈ ಯುವ ಮುಖಂಡನನ್ನು ನಾವು ಕರೆಸಿದ್ವಿ, ಅವನಿಗೆ ನಾವು ಹೇಳಿದಾಗ, ಅಂದರೆ ಅವನನ್ನು ಅವನಿಗೆ ನಾವು ವರ್ಕ್ ಮಾಡಿದಾಗ ಅಸಲಿ ವಿಚಾರ ಗೊತ್ತಾಯಿತು, ಇದರ ಹಿಂದೆ ಯಾವ ಮಹಾನಾಯಕ ಇದ್ದಾನೆ ಅನ್ನುವಂತಹ ವಿಚಾರವನ್ನು ರಾಜಣ್ಣ ಅವರು ಹೇಳಿದರು. ಆ ನಂತರದಲ್ಲಿ ಕೆಲ ವರದಿಗಳು ಕೂಡ ಪ್ರಕಟ ಆದವು. ಈ ರಮೇಶ್ ಜಾರಕಿಹೊಳಿ ಕೇಸ್ನಲ್ಲಿ ಚಿನ್ನಿ ಆ್ಯಂಡ್ ಗ್ಯಾಂಗ್ ಇತ್ತಲ್ಲ, ಅವರ ಕೈವಾಡವೂ ಇದೆ ಅನ್ನುವಂತಹ ವರದಿಗಳು ಕೂಡ ಪ್ರಕಟ ಆದವು. ಇಷ್ಟೆಲ್ಲ ಆದ ಮೇಲೆ ಈಗ ರಾಜಣ್ಣ ನನ್ನ ಬಳಿ ಯಾವ ಸಾಕ್ಷಿಯೂ ಇಲ್ಲ, ಕಂಪ್ಲೇಂಟ್ ಕೊಡೋದಕ್ಕೆ ಹೇಳಿದ್ದಾರೆ, ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ರಾಜಣ್ಣ ಅವರು ಈ ವಿಚಾರವನ್ನು ಯಾಕೆ ಹೇಳಿದ್ರು ಅಂತ ನೋಡೋದಾದರೆ, ಮೊನ್ನೆಯಷ್ಟೇ ಮಲ್ಲಿಕಾರ್ಜುನ ಖರ್ಗೆ ಮತ್ತು Siddaramaih ಅವರು ಒಂದೂವರೆ ಗಂಟೆಗಳ ಕಾಲ ಅದು ಸುದೀರ್ಘವಾದಂತಹ ಚರ್ಚೆಯನ್ನು ನಡೆಸಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಈ ವಿಚಾರವನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ಯಾಕೆ ತೆಗೆದುಕೊಂಡು ಹೋದ್ರಿ, ಸದನದಲ್ಲಿ ಈ ವಿಚಾರವನ್ನು ನೀವು ಎತ್ತಬಾರ್ದಾಗಿತ್ತು, ಇದು ಇಂಟರ್ನಲ್ ಮ್ಯಾಟರ್ ಆಗಿರೋದ್ರಿಂದ ನಾಲ್ಕು ಗೋಡೆಗಳ ಮಧ್ಯೆ ಇದನ್ನು ಬಗೆಹರಿಸಿಕೊಳ್ಬೇಕಿತ್ತು, ಇದರಿಂದ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಮುಜುಗರ ಆಗತ್ತೆ, ಒಂದು ವೇಳೆ ಯಾವುದಾದ್ರೂ ವಿಡಿಯೋ ಹೊರಗಡೆ ಬಂದರೂ ಕೂಡ ಪಕ್ಷಕ್ಕೆ ಮುಜುಗರ ಆಗತ್ತೆ, ಅಥವಾ ಆ ಮಹಾನಾಯಕನ ಹೆಸರು ಕೂಡ ಹೊರಗಡೆ ಬಂದರೆ ಪಕ್ಷಕ್ಕೆ ಮುಜುಗರ ಆಗತ್ತೆ, ಇದನ್ನು ನೀವು ಹೈಕಮಾಂಡ್ ಗಮನಕ್ಕೆ ತರಬೇಕಿತ್ತು ಅಂತ ತರಾಟೆಗೆ ತೆಗೆದುಕೊಂಡ್ರು. ಅದಾದ ಬಳಿಕ ನಿನ್ನೆ ರಾಜಣ್ಣ ಮತ್ತು ಸಿ ಎಂ Siddaramaih ಅವರು ನಿರಂತರವಾಗಿ ಎರಡೂವರೆ ಗಂಟೆಗಳ ಕಾಲ ಮೀಟಿಂಗನ್ನು ಮಾಡಿದ್ರು. ಆ ಮೀಟಿಂಗ್ ಆದ ನಂತರ ರಾಜಣ್ಣ ಅವರು ಈಗ ಯೂ ಟರ್ನ್ ಹೊಡಿತಾ ಇದ್ದಾರೆ. ಕಂಪ್ಲೇಂಟ್ ಯಾಕೆ ಕೊಡ್ತಿಲ್ಲ ಅಂತ ನಿನ್ನೆ ಬೆಳಿಗ್ಗೆ ರಾಜಣ್ಣ ಅವರನ್ನ ಕೇಳಿದಾಗ ಆಗ ರಾಜಣ್ಣ ಅವರೇನಂದ್ರು, ಇಲ್ಲ ಇನ್ನೊಂದಿಷ್ಟು ದಾಖಲೆಗಳಿವೆ, ಇನ್ನೊಂದಿಷ್ಟು ಸಾಕ್ಷಿಗಳಿವೆ, ಅದನ್ನು ನಾವು ತೆಗಿತಾ ಇದ್ದೀವಿ, ಅವೆಲ್ಲವೂ ಕೂಡ ಸಿಕ್ಕ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂದವರು ಇವತ್ತು ಸಾಕ್ಷಿನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ರಾಜಣ್ಣ ಅವರಿಗೆ ಯಾವ ಒತ್ತಡವಿದೆಯೋ ಗೊತ್ತಿಲ್ಲ ಗೆಳೆಯರೆ. ರಾಜಣ್ಣ ಅವರಿಗೆ ಹೈಕಮಾಂಡ್ನಿಂದ ಏನಾದರೂ ಸೂಚನೆ ಬಂತ ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ ಅಂತ? ಸೊ ಇದನ್ನು ಇಲ್ಲಿಗೆ ಬಿಡೋದಕ್ಕಾಗೋದಿಲ್ಲ. ಯಾಕೆಂದರೆ ಸದನದಲ್ಲಿಯೇ ರಾಜಣ್ಣ ಅವರು ನನ್ನ ಮೇಲೆ ಹನಿ ಟ್ರ್ಯಾಪ್ ಒಂದು ಪ್ರಯತ್ನ ಆಗಿದೆ ಅನ್ನುವಂತಹ ವಿಚಾರವನ್ನು ಹೇಳಿದ್ದಾರೆ. ಸೊ ಹಾಗಾಗಿ ಇದನ್ನು ಇಲ್ಲಿಗೆ ಬಿಡೋದಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ಕೇಸ್ನ ಬೇರೆಯದ್ದೇ ರೀತಿಯಲ್ಲಿ ಡೈವರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಸುದ್ದಿಗೋಷ್ಠಿ ನಡೆಸಿದಂತಹ ರಾಜಣ್ಣ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಬ್ಬರು ಹುಡುಗಿರು ಬಂದಿದ್ರು, ಹುಡುಗಿರು ಮಾತ್ರ ಬೇರೆ ಬೇರೆ, ಆದರೆ ಆ ಯುವಕ ಮಾತ್ರ ಸೇಮ್. ನನ್ನ ಬಳಿ ತುಂಬ ಪರ್ಸ್ನಲ್ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡು ಬಂದಿದ್ರು, ಜೀನ್ಸ್ ಹಾಕಿದ್ರು, ಬ್ಲೂ ಟಾಪ್ ಹಾಕಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ಹೇಳುವಂತಹ ರೀತಿ ನೋಡ್ತಾ ಇದ್ರೆ ಈ ಒಂದು ಕೇಸ್ನ ದುಡ್ಡಿಗಾಗಿ ಯಾರೋ ಇಬ್ಬರು, ಯಾವುದೋ ಒಂದು ಗ್ಯಾಂಗ್ ರಾಜಣ್ಣ ಅವರನ್ನ ಹನಿ ಟ್ರ್ಯಾಪ್ ಮಾಡ್ತಾ ಇದೆ ಅನ್ನುವಂತಹ ವಿಚಾರ, ಅಂದರೆ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೆ ಕೇವಲ ದುಡ್ಡಿನ ಆಸೆಗಾಗಿ ಅಂತ ಹೇಳಿ ಈ ಒಂದು ಕೇಸನ್ನು ಇಲ್ಲಿಯೇ ಮುಚ್ಚಿ ಹಾಕುವಂತಹ ಎಲ್ಲ ಪ್ರಯತ್ನಗಳೂ ಕೂಡ ನಡೀತಾ ಇದೆ. ಎಲ್ಲ ಪ್ರಯತ್ನವೂ ಕೂಡ ಆಗತ್ತೆ, ಅದು ಕೂಡ ಹಾಗೇ ಆಗತ್ತೆ. ಒಂದು ವೇಳೆ ಯಾರಾದರೂ ಕೋರ್ಟ್ಗೆ ಪಿ ಐ ಎಲ್ ಹಾಕಿದ್ರೆ ಅಲ್ಲಿಂದ ಅದೇನಾದರೂ ಸಿ ಬಿ ಐಗೆ ಹೋದರೆ ಮಾತ್ರ ಈ ಒಂದು ಕೇಸ್ನ ಅಸಲಿ ಮುಖ ಯಾರದ್ದು ಅನ್ನೋದು ಹೊರಗಡೆ ಬರುತ್ತೆ. ಅದನ್ನು ಹೊರತುಪಡಿಸಿದ್ರೆ ಈ ಒಂದು ಕೇಸ್ನ ಅಸಲಿ ಮುಖ ಮಾತ್ರ ಹೊರಗಡೆ ಬರೋದಿಲ್ಲ. ಅದೇನಾದರೂ ನಮ್ಮ ರಾಜ್ಯದ ಪೊಲೀಸರು ಎಸ್ ಐ ಟಿನೋ ಯಾವುದೋ ಒಂದು ಉನ್ನತ ಮಟ್ಟದ ತನಿಖೆ ಆದರೂ ಕೂಡ ರಾಜ್ಯದವರು ತನಿಖೆ ಮಾಡಿದ್ರೆ ಅದು ಹೊರಗಡೆ ಬರೋದಿಲ್ಲ. ಯಾರೋ ಇಬ್ಬರು ಯಾವುದೋ ಒಂದು ಗ್ಯಾಂಗ್ ರಾಜಣ್ಣ ಅವರನ್ನು ದುಡ್ಡಿಗೋಸ್ಕರ ಹನಿ ಟ್ರ್ಯಾಪ್ ಮಾಡಲು ಪ್ರಯತ್ನಿಸಿದ್ರು ಅಂತ ಹೇಳಿ ಈ ಒಂದು ಕೇಸ್ನ ಇಲ್ಲಿಯೇ ಮುಚ್ಚಿ ಹಾಕಿ ಬಿಡ್ತಾರೆ. ರಾಜಣ್ಣ ಅವರ ವಿಚಾರ ಓಕೆ. ಇದೇ ರಾಜಣ್ಣ ಅವರು ನಲವತ್ತೆಂಟು ಜನರ ಹೆಸರನ್ನು ಹೇಳಿದ್ರಲ್ಲ, ಸೊ ಆ ನಲವತ್ತೆಂಟು ಜನರನ್ನೂ ಕೂಡ ಬೇರೆ ಬೇರೆ ಗ್ಯಾಂಗ್ಗಳು ಇದೇ ರೀತಿ ದುಡ್ಡಿಗಾಗಿ ಹನಿ ಟ್ರ್ಯಾಪ್ ಮಾಡಿದ್ವಾ? ಆ ನಲವತ್ತೆಂಟು ಜನ ಯಾರು? ಸೊ ಅದು ಯಾವುದಕ್ಕೂ ಕೂಡ ಉತ್ತರ ಇಲ್ಲ. ಸೊ ಈ ವಿಚಾರದಲ್ಲಿ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂದರೆ, ಜನರು ರೊಚ್ಚಿಗೇಳ್ತಾ ಇದ್ರು, ನಂದಿನಿ ಹಾಲಿನ ಬೆಲೆ ಲೀಟ್ರಿಗೆ ಐದು ರೂಪಾಯಿ ಜಾಸ್ತಿ ಆಗತ್ತೆ ಅಂತ ಗೊತ್ತಾದರೆ ಜನ ರೊಚ್ಚಿಗೇಳ್ತಾ ಇದ್ರು ಮತ್ತು ಶಾಸಕರ ಸಂಬಳ ಜಾಸ್ತಿ ಆಗ್ತಾ ಇದೆ ಅಂತ ಗೊತ್ತಾದಾಗ ಜನ ಕೂಡ ಮತ್ತೆ ರೊಚ್ಚಿಗೇಳ್ತಾ ಇದ್ರು. ಸೊ ಒಂದಷ್ಟು ದಿನ ಈ ಸರ್ಕಾರದ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಇತ್ತು. ಹಾಗಾಗಿ ಇವರೆಲ್ಲರೂ ಸೇರಿಕೊಂಡು ಹೂಡಿರುವಂತಹ ಸದಾರಮೆ ನಾಟಕ ಅಂತ ಹೇಳ್ಬೋದು. ಇದೆಲ್ಲವೂ ಕೂಡ ಒಂದು ಕಡೆ ಆದರೆ, ಇನ್ನೊಂದು ಕಡೆ ರಾಜಣ್ಣ ಅವರು ಈ ಕೇಸನ್ನು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೋ ತೆಗೆದುಕೊಂಡಿಲ್ವೋ ಗೊತ್ತಿಲ್ಲ. ಆದರೆ ಸತೀಶ್ ಜಾರಕಿಹೊಳಿ ಅವರು ಮಾತ್ರ ಈ ಒಂದು ಕೇಸ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಇದರ ಹಿಂದೆ ಯಾರಿದ್ದಾರೆ ಅನ್ನೋದನ್ನು ನಾನು ಬಯಲಿಗೆ ಎಳೆದೇ ಎಳಿತೀನಿ ಅಂತ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಎ ಐ ಸಿ ಸಿ ಕಚೇರಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕಾದು ಕುಳಿತಿದ್ದಾರೆ. ಸಂಜೆ ಅವರು ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿ ಈ ಒಂದು ಕೇಸ್ನ ಗಂಭೀರತೆ ಏನು ಅನ್ನೋದನ್ನು ಅರ್ಥ ಮಾಡಿಸಿದ್ದಾರೆ. ಇವತ್ತು ಮತ್ತೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ನಾನು ಕಾಯ್ತೀನಿ, ಸುರ್ಜೇವಾಲಾ ಅವರನ್ನು ಭೇಟಿಯಾಗಿ ಈ ಒಂದು ಕೇಸ್ನ ತನಿಖೆ ಆಗಲೇಬೇಕು, ಇದನ್ನು ಇಲ್ಲಿಗೆ ಬಿಡಬಾರ್ದು, ನಮ್ಮ ಇಂಟರ್ನಲ್ಲಿ ಇದನ್ನು ಮಾಡಬಾರ್ದು, ಇದನ್ನು ಬಿಡಬಾರ್ದು, ಆ ಮಹಾನಾಯಕನ ಹೆಸರು ಹೊರಗಡೆ ಬರಲೇಬೇಕು ಅನ್ನುವಷ್ಟರ ಮಟ್ಟಿಗೆ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ಕೇಸ್ನ ಕೇಸ್ನಲ್ಲಿ ಮುತುವರ್ಜಿಯನ್ನು ವಹಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೇ, ರಾಜಣ್ಣ ಅವರು ನನ್ನ ಬಳಿ ಸಾಕ್ಷಿ ಇವೆ ಅಂದಿದ್ದಂತಹ ರಾಜಣ್ಣ ಯೂಟರ್ನ್ ಹೊಡೆದ್ರೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಯಲ್ಲಿ ಈ ಒಂದು ಕೇಸನ್ನ ಬಯಲಿಗೆ ಎಳೆದೇ ಎಳಿತೀನಿ ಅಂತ ಇದ್ದಾರೆ. ಗೆಳೆಯರೆ, ನಿಮಗೇನು ಅನ್ಸುತ್ತೆ? ಈ ಒಂದು ಕೇಸ್ನಲ್ಲಿರುವಂತಹ ಆ ಮಹಾನಾಯಕನ ಮುಖ ಹೊರಗಡೆ ಬರುತ್ತಾ ಅಥವಾ ಇದು ಕೂಡ ಹಳೆಯ ಎಲ್ಲ ಕೇಸಿನ ಹಾಗೆ ಇದೇ ತರಹ ಮುಚ್ಚಿ ಹೋಗುತ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.